ಯಾರ ಮನೆಗೆ ಸೂರ್ಯನ ಬೆಳಕು ಹೆಚ್ಚು ಬೀಳ್ತದೆ ಅವರು ತುಂಬ ಆರೋಗ್ಯವಾಗಿರ್ತಾರೆ. ಅದೇ ರೀತಿ ಯಾರ ಮನೆಗೆ ಚಂದ್ರನ ಬೆಳಕು ಬೀಳ್ತಾರೆ ಅವ್ರು ತುಂಬ ಧನವಂತರಾಗಿರ್ತಾರೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ, ಈಗ ನಮ್ಮ ಮನೆ ಕೆಲಸ ಮಾಡಕ್ ಬರ್ತಿದ್ರು ಮುಂಚೆ ಎಲ್ಲ, ಅವ್ರು ಏನ್ ಮಾಡ್ತಾ ಇದ್ರು, ಒಂದು ಗುಡ್ಸ್ಲಾಕೊಂಡ್ಬಿಡ್ತಿದ್ರು, ಬರೀ ಪುಟ್ಟದೊಂದು ಬಾಗಿಲು ಇಟ್ಕೊಂತಿದ್ರು. ಆ ಕೆಲಸ ಮಾಡಿ ಆ ಬಾಗಿಲಿಂದ ಒಳಗಡೆ ಹೋದ್ರೆ ಬೆಳಗ್ಗೆನೆ ಬರ್ತಾ ಇದ್ದಿದ್ದು. ಸೊ ಅವ್ರು ಏನಾಗ್ತಾ ಇತ್ತು, ಗಾಳಿ ಬೆಳಕು ಅವ್ರಿಗೆ ಸಿಗ್ತಿರ್ಲಿಲ್ಲ. ಅವ್ರು ಕೂಲಿ ವರ್ಕರ್ ಆಗೇ ಉಳ್ಕೊಂಡ್ರೆ ಹೊರತು ಅವ್ರು ಧನಿಕರಾಗಕ್ ಆಗ್ಲಿಲ್ಲ. ಈಗಲೂ ಅಷ್ಟೇ, ನಾವು ಮನೆ ಮಾಡ್ಬೇಕಾದ್ರೆ ಒಂದು ಟೆಂಪ್ರವರಿ ಶೆಡ್ ಮಾಡ್ಕೊಡ್ತೀರಲ್ವಾ, ಅವ್ರಿಗೆ ಏನ್ ಮಾಡ್ಕೊಟ್ಟಿರ್ತೀರಿ, ಪುಟ್ಟದೊಂದು ಬಾಗಿಲು ಇಟ್ಕೊಟ್ಟಿರ್ತೀರಿ. ಅವ್ರು ನೋಡ್ರಿ ಯಾವತ್ತಿದ್ರು ಜೀವನ ಪರ್ಯಂತ ಕೆಲಸ, ಲೇಬರ್ ಕೆಲಸ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರು ಧನಿಕನಿಗೆ ಆಗಲ್ಲ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪಾ ಅಂದ್ರೆ, ಈಗ ನಮ್ಮ ಪೂರ್ವಜರು ಪ್ರಾಚೀನ ಕಲೆಯಲ್ಲಿ ಏನೇನು ಅಡಗಿತ್ತೋ ಅದನ್ನೆಲ್ಲ ನಾವು ಈಗ ಮತ್ತೆ ಹುಡುಕ್ತಾ ವಾಪಸ್ ಹೋಗ್ತಾ ಇದ್ದೀವಿ. ಈಗ ಒಂದು ಒಳ್ಳೆ ವುಡ್ಡಲ್ಲಿ ಮಾಡಿರೋಂಥ ಮನೆ, ತೊಟ್ಟಿ ಮನೆ ಕಾಣಿಸಿದಾಗ ನಾವು ಅದನ್ನ ಖುಷಿ ಪಡ್ತೀವಿ, ಅದನ್ನ ಹೋಗಿ ನೋಡ್ತೀವಿ ಯಾವ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಪ್ಪ ಅಂತ. ಅದೇ ರೀತಿ ನಮಗೆ ಪೂರ್ವಜರು ಪ್ರಾಚೀನ ಕಾಲದ ವಸ್ತುಗಳೇನಾದರೂ ಸಿಕ್ಕಿದ್ರೆ, ಅಂದರೆ ಆಯುಧಗಳು, ವಿಗ್ರಹಗಳು ಸಿಕ್ಕಿದ್ರೆ ಅದು ಆಂಟಿಕ್ ಪೀಸ್ ಥರ ಆಗುತ್ತೆ. ಮತ್ತೆ ಈಗ ನಮ್ಮ ಅಜ್ಜಿಯವರು ಎಲ್ಲರೂ ರೇಷ್ಮೆ ಸೀರೆ ಉಡ್ತಿದ್ರು. ಆ ರೇಷ್ಮೆ ಸೀರೆ ಸಿಕ್ಕಿದ್ರಪ್ಪ ಆಂಟಿಕ್ ಪೀಸಪ್ಪ ಇದು ಅಂದ್ಬಿಟ್ಟು ನಮ್ಮ ಹೆಣ್ಮಕ್ಳು ಅದನ್ನ ಶೇಖರಣೆ ಮಾಡಿ ಮುಂದಿನ ಪೀಳಿಗೆ ಕೊಡಕ್ಕೆ ಹೋಗ್ತಾ ಇದ್ದಾರೆ. ಇವತ್ತಿನ ಆಧುನಿಕತೆ ತುಂಬಾ ಮುಂದುವರೆದಿದೆ. ಆದ್ರೂ ನಮ್ಮ ಪೂರ್ವಜರು ಮುಂಚೆ ಯಾವ ರೀತಿ ಮನೆ ಕಟ್ತಾ ಇದ್ರು, ಅದರಲ್ಲಿ ಯಾವುದನ್ನ ಬಳಸ್ತಾ ಇದ್ರು, ಅದನ್ನ ಈಗ ಆಧುನಿಕತೆ ಮುಂದುವರೆದಿರ್ತಕ್ಕಂಥ ಈ ದಿನಗಳಲ್ಲಿ ಅದನ್ನ ಯಾವ ರೀತಿ ಅಳವಡಿಸ್ಕೊಬೇಕು ಅನ್ನೋದು ಇವತ್ತಿನ ವಿಷಯ. ಈಗ ಉದಾಹರಣೆಗೆ ನಾವು ಧರ್ಮಸ್ಥಳ ತಗೊಂಡ್ರೆ ದೇವಸ್ಥಾನ ಸುತ್ತು ನಾಲ್ಕು ಕಡೆ ರೋಡ್ ಇದೆ. ಆ ಥರ ಇದ್ದಾಗ ಮಾತ್ರ ನಾವು ಬ್ರಹ್ಮಸ್ಥಾನನ ಓಪನ್ ಮಾಡಬೇಕು. ಈಗೆಲ್ಲ ನಾವೇನ್ ಮಾಡ್ತಾ ಇದ್ದೀರಿ, 30-40 ಸೈಟಲ್ಲಿ ತೊಟ್ಟಿ ಮನೆ ಮಾಡಕ್ ಹೋಗ್ತೀರಿ, ಸುತ್ತು ಮನೆ ಇರ್ತದೆ, ಒಂದ್ ಸೈಡ್ ರಸ್ತೆ ಇರ್ತದೆ. ಅವಾಗ ನಾವು ಬ್ರಹ್ಮಸ್ಥಾನನ ಓಪನ್ ಮಾಡಬೇಡಿ. ಮುಂಚೆ ಎಲ್ಲ ಹಳ್ಳಿಗಳಾಗ್ಲಿ, ಸಿಟಿಗಳಾಗ್ಲಿ, ಪಟ್ಟಣಗಳಾಗ್ಲಿ ತುಂಬಾ ಕಡಿಮೆ ಮನೆ ಇರ್ತಿದ್ವು. ಆ ತುಂಬಾ ಕಡಿಮೆ ಮನೆ ಇದ್ದಾಗ ಏನಾಗ್ತಿತ್ತು, ಒಂದು ಮನೆಯಿಂದ ಇನ್ನೊಂದು ಮನೆಗೆ ತುಂಬಾ ಅಂತರ ಇರ್ತಿತ್ತು. ಯಾವಾಗ ಒಂದು ಮನೆಯಿಂದ ಇನ್ನೊಂದು ಮನೆಗೆ ದೂರ ಇರ್ತಿತ್ತೋ ಗಾಳಿ ಮತ್ತೆ ಬೆಳಕು ಯಥೇಚ್ಛವಾಗಿ ಅವ್ರಿಗೆ ಸಿಕ್ತಿತ್ತು. ಆಗಿನ ಕಾಲದ ನಮ್ಮ ಪೂರ್ವಜರಿಗೆ ಗಾಳಿ ಬೆಳಕು ಯಥೇಚ್ಛವಾಗಿ ಬಂದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಗೊತ್ತಿತ್ತು. ಅದರಲ್ಲೂ ಯಾವ ಕಡೆಯಿಂದ ಗಾಳಿ ಬರಬೇಕು, ಯಾವ ಕಡೆಯಿಂದ ಬಿಸಿಲು ಜಾಸ್ತಿ ಬೀಳಬೇಕು ಅಂತ ಗೊತ್ತಿತ್ತು. ಹಾಗಾಗಿ ಅವರು ಮನೆಗಳನ್ನ ಮಾಡ್ಕೊಂತಿದ್ರು. ಉದಾಹರಣೆಗೆ ಏನಪ್ಪಾ ಅಂದ್ರೆ, ಈಗ ನಮ್ಮ ಮನೆ ಕೆಲಸ ಮಾಡಕ್ ಬರ್ತಿದ್ರು ಮುಂಚೆ ಎಲ್ಲ, ಅವ್ರು ಏನ್ ಮಾಡ್ತಾ ಇದ್ರು, ಒಂದು ಗುಡ್ಸ್ಲಾಕೊಂಡ್ಬಿಡ್ತಿದ್ರು, ಬರೀ ಪುಟ್ಟದೊಂದು ಬಾಗಿಲು ಇಟ್ಕೊಂತಿದ್ರು. ಆ ಕೆಲಸ ಮಾಡಿ ಆ ಬಾಗಿಲಿಂದ ಒಳಗಡೆ ಹೋದ್ರೆ ಬೆಳಗ್ಗೆನೆ ಬರ್ತಾ ಇದ್ದಿದ್ದು. ಸೊ ಅವ್ರು ಏನಾಗ್ತಾ ಇತ್ತು, ಗಾಳಿ ಬೆಳಕು ಅವ್ರಿಗೆ ಸಿಗ್ತಿರ್ಲಿಲ್ಲ. ಅವ್ರು ಕೂಲಿ ವರ್ಕರ್ ಆಗೇ ಉಳ್ಕೊಂಡ್ರೆ ಹೊರತು ಅವ್ರು ಧನಿಕರಾಗಕ್ ಆಗ್ಲಿಲ್ಲ. ಈಗಲೂ ಅಷ್ಟೇ, ನಾವು ಮನೆ ಮಾಡ್ಬೇಕಾದ್ರೆ ಒಂದು ಟೆಂಪ್ರವರಿ ಶೆಡ್ ಮಾಡ್ಕೊಡ್ತೀರಲ್ವಾ, ಅವ್ರಿಗೆ ಏನ್ ಮಾಡ್ಕೊಟ್ಟಿರ್ತೀರಿ, ಪುಟ್ಟದೊಂದು ಬಾಗಿಲು ಇಟ್ಕೊಟ್ಟಿರ್ತೀರಿ. ಅವ್ರು ನೋಡ್ರಿ ಯಾವತ್ತಿದ್ರು ಜೀವನ ಪರ್ಯಂತ ಕೆಲಸ, ಲೇಬರ್ ಕೆಲಸ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರು ಧನಿಕನಿಗೆ ಆಗಲ್ಲ. ಯಾರ ಮನೆಗೆ ಗಾಳಿ ಬೆಳಕು ಹೆಚ್ಚಾಗಿ ಬರ್ತದೆ ಅವ್ರಿಗೆ ಧನಾತ್ಮಕ ಶಕ್ತಿ ಜಾಸ್ತಿ ಸಿಗುತ್ತೆ, ಆರೋಗ್ಯ ನೆಮ್ಮದಿ ಸಿಗುತ್ತೆ. ನೆಮ್ಮದಿ ಸಿಕ್ಕಿದಾಗ ಏನಾಗುತ್ತೆ, ಅವ್ರಿಗೆ ಎಲ್ಲ ಸಿಕ್ತು ಅಂತಾನೆ ಅರ್ಥ.
ನಮ್ಮ ಪೂರ್ವಜರು ತೊಟ್ಟಿ ಮನೆ ಮಾಡ್ತಾ ಇದ್ರು. ಏನಕ್ಕೆ ಅಂದ್ರೆ ಗಾಳಿ ಬೆಳಕು ಜಾಸ್ತಿ ಬರಲಿ ಅಂತ. ಸೆಂಟ್ರಲ್ಲಿ ಅವರು ಗ್ಯಾಪ್ ಕೊಡ್ತಾ ಇದ್ರು. ಬ್ರಹ್ಮಸ್ಥಾನದಲ್ಲಿ ಸೂರ್ಯನ ಬೆಳಕು, ಚಂದ್ರನ ಬೆಳಕು ಬರಲಿ ಅಂತ ಗ್ಯಾಪ್ ಕೊಡ್ತಾ ಇದ್ರು. ಯಾರ ಮನೆಗೆ ಸೂರ್ಯನ ಬೆಳಕು ಹೆಚ್ಚು ಬೀಳ್ತದೆ ಅವ್ರು ತುಂಬಾ ಆರೋಗ್ಯವಾಗಿರ್ತಾರೆ. ಅದೇ ರೀತಿ ಯಾರ ಮನೆಗೆ ಚಂದ್ರನ ಬೆಳಕು ಬೀಳ್ತಾರೆ ಅವ್ರು ತುಂಬಾ ಧನವಂತರಾಗಿರ್ತಾರೆ. ಹಾಗಾಗಿ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಏನ್ ಮಾಡಿದ್ರು, ಗಾಳಿ ಬೆಳಕು ಬರ್ಬೇಕಾದ್ರೆ ಏನ್ ಮಾಡಿದ್ರು, ಅವರು ತೊಟ್ಟಿ ಮನೆಯನ್ನು ನಿರ್ಮಾಣ ಮಾಡಿದ್ರು. ಯಾವಾಗ ಅವರು ತೊಟ್ಟಿ ಮನೆ ನಿರ್ಮಾಣ ಮಾಡಿದ್ರು ಅವ್ರಿಗೆ ದೂರದ ಆಲೋಚನೆ ತುಂಬಾ ಚೆನ್ನಾಗಿತ್ತು. ಮುಂದೆ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಆಗ ಇವರು ಮನೆ ಹತ್ತತ್ರ ಕಟ್ಕೊಂತಾರೆ ಅಂತ ಗೊತ್ತಿತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಒಂದು ತೊಟ್ಟಿ ಮನೆ ಆದ್ಮೇಲೆ ಆ ಮನೆಗೆ ಸುತ್ತು ನಾಲ್ಕು ಕಡೆ ರಸ್ತೆ ನಿರ್ಮಾಣ ಮಾಡಿದ್ರು. ಏನಕ್ಕೆ ಅಂದ್ರೆ ರಸ್ತೆ ನಿರ್ಮಾಣ ಮಾಡಿದ್ರೆ ಯಾವತ್ತೂ ಅಷ್ಟೇ ಇವ್ರ ಪಕ್ಕದಲ್ಲಿ ಮನೆ ಕಟ್ಟಲ್ಲ ಅನ್ನೋದು ಅವರು ದೂರದ ಉದ್ದೇಶ ಇತ್ತು. ಈಗ ಉದಾಹರಣೆಗೆ ನಾವು ಧರ್ಮಸ್ಥಳ ಅಂತ ತಗೊಂಡ್ರೆ ದೇವಸ್ಥಾನ ಸುತ್ತು ನಾಲ್ಕು ಕಡೆ ರೋಡ್ ಇದೆ. ಆ ತರ ಇದ್ದಾಗ ಮಾತ್ರ ನಾವು ಬ್ರಹ್ಮಸ್ಥಾನನ ಓಪನ್ ಮಾಡಬೇಕು. ಈಗೆಲ್ಲ ನಾವ್ ಏನ್ ಮಾಡ್ತಾ ಇದೀರಿ, 30-40 ಸೈಟಲ್ಲಿ ತೊಟ್ಟಿ ಮನೆ ಮಾಡಕ್ ಹೋಗ್ತೀರಿ, ಸುತ್ತು ಮನೆ ಇರ್ತದೆ, ಒಂದ್ ಸೈಡ್ ರಸ್ತೆ ಇರ್ತದೆ. ಅವಾಗ ನಾವು ಬ್ರಹ್ಮಸ್ಥಾನನ ಓಪನ್ ಮಾಡಬೇಡಿ. ನೀವು ಬ್ರಹ್ಮಸ್ಥಾನ ಓಪನ್ ಮಾಡಬೇಕು, ನಾನು ತೊಟ್ಟಿ ಮನೆ ಕಟ್ಟಬೇಕು ಅಂದಾಗ ನೀವು ನಾಲ್ಕು ಕಡೆ ಖಾಲಿ ಜಾಗ ಇದ್ರೆ ಮಾತ್ರ. ಇವತ್ತು ಪಕ್ಕ ಸೈಡಲ್ಲಿ ಖಾಲಿ ಇರುತ್ತೆ, ಅದು ಬೇರೆಯವ್ರದ್ದು. ನಾಳೆ ದಿನ ಅವ್ರು ಮನೆ ಕಟ್ಟಿದಾಗ ನಮ್ಮ ತೊಟ್ಟಿ ಮನೆ ಫೈಲೂರ್ ಆಗ್ಬಿಡುತ್ತೆ. ನಮ್ಮ ಹಿರಿಯರು ಏನ್ ಮಾಡಿದ್ರೋ ಅದನ್ನ ಪೂರ್ತಿ ಕಾಪಿ ಮಾಡಬೇಕು. ಅದರಲ್ಲಿ ಯಾವುದೋ ಒಂದು ಪಾಯಿಂಟು ಎರಡು ಪಾಯಿಂಟ್ನ ತಗೊಂಡು ಮನೆ ಕಟ್ಕೊಂಬೇಡಿ. ನೀವು ಏನೇ ಮನೆ ಕಟ್ಟಬೇಕಾದ್ರೂ ಅದ್ರ ಬಗ್ಗೆ ಪೂರ್ತಿ ಸ್ಟಡಿ ಮಾಡಿ. ಸ್ಟಡಿ ಮಾಡಿದಾದ್ಮೇಲೆ ಅದನ್ನ ವಾಸ್ತು ನೋಡೋರ ಹತ್ರ ತೋರಿಸಿ, ಅಲ್ಲಿ ಒಂದು ಸ್ವಲ್ಪ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ, ಅವ್ರ ಹತ್ರ ಕುತ್ಕೊಂಡು ಚರ್ಚೆ ಮಾಡಿ, ಈ ತರ ಬರ್ತಾ ಇದೆ, ಬರ್ಬೋದಾ, ಅವರು ಬೇರೆ ನಮಗೆ ಬೇರೆ ರೀತಿ ಇರುತ್ತೆ, ಇದೊಂದು ಒಂದು ಪಾಯಿಂಟ್ ಚೇಂಜ್ ಮಾಡಿ ಅಂತ, ಅದು ನಿಮ್ಗೆ ಅನ್ವಯ ಆಗುತ್ತಾ, ಈ ತರ ಎಲ್ಲ ಇರುತ್ತೆ. ನೀವು ಏನೋ ಗೊತ್ತಿಲ್ದಿರ ಮನೆ ಕೆಲಸ ಮಾಡಿಸ್ಬೇಡಿ, ನಷ್ಟ ಅನುಭವಿಸ್ತೀರಾ, ಕಷ್ಟ ಅನುಭವಿಸ್ತೀರಾ. ಆಮೇಲೆ ನಿಮ್ಮ ಫ್ಯಾಮಿಲಿಗೆ ನೀವೇ ಇಂಪಾರ್ಟೆಂಟು, ನೀವಿದ್ರೇನೆ ಎಲ್ಲ. ಹಳ್ಳಿಗಳಲ್ಲಾಗ್ಬೋದು, ಸಿಟಿಯಲ್ಲಾಗ್ಬೋದು, ಒಂದು ದೊಡ್ಡ ದೊಡ್ಡ ಮನೆಗಳಿರ್ತವೆ. ಬೇಕಾದ್ರೆ ನೀವು ದಾರಿಯಲ್ಲಿ ಹೋಗ್ತಾ ಬರ್ತಾ ಅವ್ರನ್ನ ಅಬ್ಸರ್ವ್ ಮಾಡಿ, ಅವ್ರ ಮನೆ ಹತ್ರ ನಾರ್ತು ಇಷ್ಟು ತುಂಬ ಖಾಲಿ ಜಾಗ ಬಿಟ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಎನರ್ಜಿ ಜಾಸ್ತಿ ಸಿಗುತ್ತೆ. ಯಾವಾಗ ಬಿಸಿಲು ಬೆಳಕು ಜಾಸ್ತಿ ಸಿಗುತ್ತೆ ನಮಗೆ, ಅವ್ರಿಗೆ ಗ್ರೋತ್ ಚೆನ್ನಾಗಿರುತ್ತೆ, ಫೈನಾನ್ಷಿಯಲಿ ತುಂಬ ಚೆನ್ನಾಗಿರ್ತಾರೆ ಅವರು. ಈಗ ನಮ್ಮ ದೇಶದ ಮೊದಲನೇ ಪ್ರಜೆ ರಾಷ್ಟ್ರಪತಿ ಅವರು ಇರ್ತಕ್ಕಂಥ ಮನೆ ಇದೆಯಲ್ಲ, ಆ ಜಾಗ ಎಷ್ಟಿದೆ ಅಂದರೆ 330 ಎಕರೆ ಇದೆ. ಅವ್ರ ಮನೆಯಿಂದ ನೀವು ಕಣ್ಣಾಯಿಸಿದಷ್ಟು ಬರೀ ಲಾನೆ ಇರ್ತದೆ. ನಾವೇನು ಮಾಡ್ತೀರಿ, ಒಂದು ಜಮೀನಲ್ಲಿ ಕಟ್ಕೊಂಡ್ಬಿಡ್ತೀರಿ, ಪಕ್ಕದಲ್ಲೇ ತೆಂಗಿನ ಮರ, ಅಡಿಕೆ ಮರ ಎಲ್ಲ ಹಾಕೊಂಡ್ಬಿಡ್ತೀರಿ. ನಮಗೆ ನಮ್ಮ ಮನೆ ಆದಮೇಲೆ ತುಂಬ ದೂರ ಖಾಲಿ ಎಷ್ಟು ಜಾಗ ಇಡ್ತೀರ ನೀವು? 330 ಎಕರೆ ಆದರೆ ನೀವೇ ಯೋಚನೆ ಮಾಡಿ. ಪ್ರಧಾನಮಂತ್ರಿಗಳು ಇರ್ತಕ್ಕಂಥ ಮನೆಯೂ ಅಷ್ಟೇ 12 ಎಕರೆ ಜಾಗ ಇದೆ. ನೀವು ಕೇಳ್ತೀರಾ, ಸರ್ ನಮ್ಮದು 30-40 ಸೈಟ್ ಇರುತ್ತೆ ಸರ್, 20ಕ್ಕೆ 30 ಇದೆ, ಏನು ಮಾಡೋದು ಅಂತ. ನಾನು ಏನು ಮಾಡೋದು ಹೇಳಿ? ಜಾಗ ಬಿಡೋಕ್ಕೂ ಇಲ್ಲಿ ಕಡಿಮೆ ಇರುತ್ತೆ ಜಾಗ. ನಾವು ಹೇಳೋದು ಇಷ್ಟೇ, ನೀವು ಎಷ್ಟು ಜಾಗ ಕೊಡ್ತೀರಾ ಅಷ್ಟು ಚೆನ್ನಾಗಿರ್ತೀರಾ. ಈಗ ಅಂಬಾನಿ ಅವ್ರ ಮನೆ ನೋಡಿ, ಅವ್ರದ್ದು 27 ಫ್ಲೋರ್ ಇದೆ. ಅವ್ರು ದೊಡ್ಡದಾಗಿ ಅಗಲವಾಗಿ ಕಟ್ಕೊಂಬೋದಾಯ್ತು, ಅವರು ಸುತ್ತು ಜಾಗ ಬಿಟ್ಕೊಂಡ್ರು. ನಾವು ಸಿರಿವಂತನ್ನ ಬುದ್ಧಿವಂತನ್ನ ನೋಡಿ ಕಲಿಬೇಕು. ಅವ್ರು 27 ಫ್ಲೋರ್, ಒಂದು ಫ್ಲೋರ್ ಮೇಲೆ ಫ್ಲೋರ್ ಮೇಲೆ ಹೈಟ್ ಹೋದ್ರೆ ಹೊರತು ಅಗಲ ಹೋಗ್ಲಿಲ್ಲ.
ನಾನು ಅದೇ ಹೇಳೋದು, ನೀವು ತುಂಬ ಅಗಲ ಮಾಡೋ ಬದಲು ಸುತ್ತು ಜಾಗ ಬಿಟ್ಕೊಳ್ಳಿ, ಒಂದು ಫ್ಲೋರು ಎರಡು ಫ್ಲೋರು ಜಾಸ್ತಿ ಕಟ್ಕೊಳ್ಳಿ. ಆವಾಗ ನಮ್ಗೆ ಏನಾಗುತ್ತೆ, ಸೂರ್ಯನ ಬೆಳಕು ಬೀಳುತ್ತೆ, ಗಾಳಿ ಚೆನ್ನಾಗಿ ಆಡುತ್ತೆ, ಚಂದ್ರನ ಬೆಳಕು ಬಂತು. ಸೊ ಎಲ್ಲ ನೈಸರ್ಗಿಕವಾಗಿದೆ, ನಾವು ಬಳಸ್ಕೊತಾ ಇಲ್ಲ, ನಮಗೆ ಹೆಂಗ್ ಬೇಕೋ ಹಂಗೆ ಕಟ್ಕೊತಾ ಇದೀರಿ. ಆ ರೀತಿ ಎಲ್ಲ ನಮ್ಮ ಪ್ರಾಚೀನ ವಾಸ್ತು ಕಲೆನ ಇಲ್ಲಿ ಬಳಸ್ಕೊಳ್ಳಿ, ಆವಾಗ ನಿಮ್ಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ 20ಕ್ಕೆ 30 ಇದೆ ಅಂತ ಇಟ್ಕೊಳ್ಳೋಣ, 20-30, 40-30 ಮತ್ತು 40-50, 40-60 ಈ ಥರ ಎಲ್ಲ ಮೆಜರ್ಮೆಂಟ್ ಇದ್ದಾಗ ಸರ್ ಇದನ್ನ ನಾವು ಅಳವಡಿಸ್ಕೊಬೋದು ಅಂದರೆ ಖಂಡಿತವಾಗೂ ಅಳವಡಿಸ್ಕೊಬೋದು. ನೀವು ಡೂಪ್ಲೆಕ್ಸ್ ಮಾಡ್ತಾ ಇದ್ದೀರಾ, ಎಲ್ಲಂದ್ರಲ್ಲೇ ಓಪನ್ ಕೊಡ್ತಾ ಇದ್ದೀರಾ. ನಾವು ವಾಸ್ತುಕ್ಕೆ ವಿರುದ್ಧವಾಗಿ ಹೋಗ್ಬಾರ್ದು, ನಾವು ಅದ್ರ ಮುಂದೆ ನಿಂತ್ಕೊಳಕ್ಕಾಗಲ್ಲ. ಹಾಗಾಗಿ ಆ ಡೂಪ್ಲೆಕ್ಸ್ ಎಲ್ಲಿ ಬಿಡ್ತೀರಿ ಅದ್ರ ಮೇಲೆ ನಮ್ಮ ಮುಂದಿನ ಜೀವನ ಮತ್ತೆ ಸ್ಟಾರ್ಟ್ ಆಗ್ತದೆ. ನಮ್ಮ ಪೂರ್ವಜರು ಮತ್ತೆ ನಮ್ಮ ಹಿರಿಯರು ಯಾರಿದಾರಲ್ವ, ಅವರೆಲ್ಲ ತೊಟ್ಟಿ ಮನೆ ಯಾವ ರೀತಿ ಕಟ್ತಾ ಇದ್ರು ಅಂದ್ರೆ, ನಾನು ಉತ್ತರ ಕರ್ನಾಟಕ ಕಡೆ ಹೋದಾಗ ಈಗಲೂ ಪಾಳ್ಯಗಾರರ ಮನೆ ಮತ್ತೆ ರಾಜರ ಮನೆ ತರ ಇರ್ತಕ್ಕಂಥ ಹಳೇ ಮನೆ ಇದಾವಲ್ಲ ನೋಡಿ, ಈ ತರ ಇದಾವೆ ನೋಡಿ. ಯಾವ ರೀತಿಯನ್ನು ತಗೊಳ್ಳಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವ್ದಾದ್ರು ತಗೊಳ್ಳಿ, ಇಲ್ಲಿ ಮಧ್ಯದಲ್ಲಿ ಬ್ರಹ್ಮಸ್ಥಾನ ಓಪನ್ ಬಿಡ್ತಾ ಇದ್ರು. ಬ್ರಹ್ಮಸ್ಥಾನ ಓಪನ್ ಬಿಟ್ಟಾಗ ಏನ್ ಮಾಡ್ತಿದ್ರು, ಸುತ್ತು ಖಾಲಿ ಜಾಗ ಇರ್ತಿತ್ತು, ಇಲ್ಲ ಅಂದ್ರೆ ರಸ್ತೆ ನಿರ್ಮಾಣ ಮಾಡ್ತಿದ್ರು. ಆ ರೀತಿ ಇದ್ರೆ ಮಾತ್ರ ನಾವು ಮಧ್ಯದಲ್ಲಿ ಬ್ರಹ್ಮಸ್ಥಾನ ಓಪನ್ ಮಾಡ್ಬೇಕು, ಇಲ್ಲಾಂದ್ರೆ ಬ್ರಹ್ಮಸ್ಥಾನ ಓಪನ್ ಮಾಡಬಾರ್ದು. ಏನ್ ತೊಟ್ಟಿ ಮನೆ ಕಾನ್ಸೆಪ್ಟ್ ಅದೇ ಹೋಗಿ ಮತ್ತೆ ಏನಾಗಿದೆ ನಮಗೆ ಡೂಪ್ಲೆಕ್ಸ್ ಅಂತ ಬಂತು. ಈಗ ನೀವು ಡೂಪ್ಲೆಕ್ಸ್ ಅಲ್ಲಿ ಮಧ್ಯದಲ್ಲಿ ಓಪನ್ ಮಾಡ್ತಾ ಇದ್ದೀರಾ. ಮಧ್ಯದಲ್ಲಿ ಓಪನ್ ಮಾಡ್ಬೇಕಾದ್ರೆ ಸುತ್ತು ಖಾಲಿ ಜಾಗ ಇದ್ರೆ ಮಾತ್ರ ಬ್ರಹ್ಮಸ್ಥಾನ ಓಪನ್ ಮಾಡಬೇಕು, ಇಲ್ಲಾಂದ್ರೆ ದಯವಿಟ್ಟು ಮಾಡಬೇಡಿ. ಇದಾದ್ಮೇಲೆ ನೆಕ್ಸ್ಟ್ ನೀವು ಡೂಪ್ಲೆಕ್ಸ್ ಎಲ್ಲೆಲ್ಲಿ ಮಾಡ್ಕೊಬೋದು ಅಂತ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂತ ಇದ್ದೀರಾ, ನಿಮ್ಗೆ ಅದು ಗಮನನೇ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ, ಎಲ್ಲಿ ಡೂಪ್ಲೆಕ್ಸ್ ಓಪನ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ನಿಮ್ ಗಮನಕ್ಕೆ ಬರ್ತಾ ಇಲ್ಲ. ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಓಪನ್ ಮಾಡ್ತಾ ಇದ್ದೀರಾ, ಮಾಡಬಾರ್ದು. ಅದಕ್ಕೂ ಒಂದು ಕಾನೂನು ಅಂತ ಇದೆ, ಅದನ್ನ ಬಳಸ್ಕೋಬೇಕು ನೀವು. ಈಗ ನಮಗೆ ಡೂಪ್ಲೆಕ್ಸ್ ಯಾವ ರೀತಿ ಬಿಡಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಏನಪ್ಪಾ ಅಂದ್ರೆ, ಮೆಟ್ಲು ಮನೆಯಿಂದ ಹೊರಗಡೆ ಇದೆ ಅಂತ ಇಟ್ಕೊಳ್ಳಿ. ಅವಾಗ ನಾವು ಏನ್ ಮಾಡ್ಬೋದು, ಉತ್ತರ ಮಧ್ಯಭಾಗ ತಗೊಬೇಕು. ಉತ್ತರ ಮಧ್ಯಭಾಗ ಇದನ್ನ ನಾವು ಡೂಪ್ಲೆಕ್ಸ್ ಬಿಡಬೇಕಾಗುತ್ತೆ. ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ಉತ್ತರ ಮಧ್ಯಭಾಗದಲ್ಲಿ ನಾವು ಡೂಪ್ಲೆಕ್ಸ್ ಬಿಟ್ಟಾಗ ಏನಾಗುತ್ತೆ, ಈಗ ಸಪೋಸ್ ಇಲ್ಲಿ 6 ಅಡಿಗೆ 8 ಅಡಿನೋ 10 ಅಡಿಗೆ 10 ಅಡಿನೋ ನಾವು ಅಲ್ಲಿ ಮೋಲ್ಡ್ ಕಟ್ ಮಾಡಿದಾಗ ಏನಾಗುತ್ತೆ, 3ರಿಂದ 5 ಟನ್ ಭಾರ ಕಡಿಮೆ ಆಗುತ್ತೆ. ಯಾವಾಗ ಉತ್ತರ ಭಾರ ಕಡಿಮೆ ಆಗುತ್ತೆ, ಉತ್ತರದಲ್ಲಿ ಭಾರ ಕಡಿಮೆ ಇರಬೇಕು, ಎಲ್ಲರಿಗೂ ಗೊತ್ತಿರೋದು ಇದು. ಉತ್ತರ ಕಡಿಮೆ ಇರಬೇಕು, ದಕ್ಷಿಣ ಭಾರ ಆಗಿ ಉತ್ತರ ನಮಗೆ ಯಾವಾಗ ವೆಯ್ಟ್ ಕಡಿಮೆ ಆಗುತ್ತೆ ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರುತ್ತೆ, ಧನಾತ್ಮಕ ಶಕ್ತಿ ಜಾಸ್ತಿ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಮಗೆ ಉತ್ತರ ಮಧ್ಯಭಾಗದಿಂದ ಕುಬೇರ ಲಕ್ಷ್ಮೀನ್ ಕರ್ಕೊಂಡು ಒಳಗಡೆ ಬರ್ತಾ ಇರ್ತಾನೆ. ಯಾವಾಗ ವೆಯ್ಟ್ ಕಡಿಮೆ ಆಗ್ತದೋ ಅವನು 3 ದಿನಕ್ಕೆ ಬರೋನು ಮೊದಲನೇ ದಿನಕ್ಕೆ ಬಂದ್ಬಿಡ್ತಾನೆ. ಹಾಗಾಗಿ ನಾವು ಉತ್ತರ ಮಧ್ಯಭಾಗದಲ್ಲಿ ಡೂಪ್ಲೆಕ್ಸ್ನ ಕಟ್ ಮಾಡ್ಬೋದು. ಇದು ನಮಗೆ ತುಂಬಾ ಸಿರಿವಂತನಾಗಿ ಮಾಡುತ್ತೆ. ಅದೇ ರೀತಿ ಇದು ಬಿಟ್ಟ ಮೇಲೆ ನೆಕ್ಸ್ಟ್ ಎಲ್ಲಿ ಮಾಡ್ಬೋದು ಅಂದ್ರೆ, ಪೂರ್ವ ಮಧ್ಯ ಭಾಗದಲ್ಲಿ ಮಾಡಿದಾಗ ಗಂಡು ಮಕ್ಕಳಿಗೆ ತುಂಬಾ ಎನರ್ಜಿ ಸಿಗುತ್ತೆ ಆ ಮನೆಯಲ್ಲಿ. ಯಾವಾಗ ಪೂರ್ವ ಇದು ವೆಯ್ಟ್ ಕಡಿಮೆ ಆಗುತ್ತೆ ನೋಡಿ, ಪಶ್ಚಿಮದಲ್ಲಿ ವೆಯ್ಟ್ ಜಾಸ್ತಿ ಆಯಿತು, ಪೂರ್ವದಲ್ಲಿ ವೆಯ್ಟ್ ಕಡಿಮೆ ಆಯಿತು. ಅವಾಗ ಏನಾಗುತ್ತೆ, ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ, ಒಂದು ಹೈಯರ್ ಪೋಸ್ಟ್ ಹೋಗ್ತಾ ಇರ್ತಾರೆ. ಪೂರ್ವ ಮಧ್ಯ ಭಾಗದಲ್ಲಿ ನಾವು ಡೂಪ್ಲೆಕ್ಸ್ನ ಓಪನ್ ಮಾಡಿದ್ರೆ, ಈಗ ನಮಗೆ ಪಶ್ಚಿಮ ಮಧ್ಯ ಭಾಗದಲ್ಲಿ ಮೆಟ್ಲು ತೊಗೊಂಡ್ಬಿಡ್ತೀವಿ ನೋಡ್ರಿ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತೂ ಸೆಕೆಂಡ್ ಬೆಡ್ರೂಮ್ ಅಂತೂ ಪಶ್ಚಿಮ ಮಧ್ಯ ಭಾಗದಲ್ಲಿ ಮೆಟ್ಲು ತೊಗೊಂಡಾಗ ಇಲ್ಲಿ ಮೋಲ್ಡ್ ಕಟ್ ಆಗುತ್ತೆ. ಯಾವಾಗ ಮೋಲ್ಡ್ ಕಟ್ ಆಗುತ್ತೆ ನೋಡ್ರಿ, ಪೂರ್ವಕ್ಕಿಂತ ಪಶ್ಚಿಮ ಅಲ್ಲಿ ಮೆಟ್ಲಿದ್ರು ನಮಗೆ ವೆಯ್ಟ್ ಕಡಿಮೆ ಆಗುತ್ತೆ. ಯಾವಾಗ ಪಶ್ಚಿಮದಲ್ಲಿ ವೆಯ್ಟ್ ಕಡಿಮೆ ಆಗುತ್ತೋ ಆವಾಗ ಆ ಮನೇಲಿ ಇರ್ತಕ್ಕಂಥ ಮನೆ ಯಜಮಾನರಿಗೆ, ಗಂಡು ಮಕ್ಕಳಿಗೆ ತೊಂದರೆ ಆಗ್ತದೆ. ನೀವು ಇಲ್ಲೇನಾದ್ರೂ ಮೆಟ್ಲು ಮಾಡಿದಾಗ ಇದ್ರ ಆಪೋಸಿಟ್ ಪೂರ್ವದಲ್ಲಿ ಡೂಪ್ಲೆಕ್ಸ್ ಕಟ್ ಮಾಡಬೇಕು. ಅವಾಗ ಏನಾಗುತ್ತೆ, ಇಲ್ಲೂ ಕಟ್ಟಾಗಿದೆ, ಇಲ್ಲೂ ಕಟ್ಟಾಗಿದೆ, ಬ್ಯಾಲೆನ್ಸ್ ಆಯ್ತು. ಇಲ್ಲಿ ಸ್ವಲ್ಪ ಮೆಟ್ಲು ಬಂದಿದೆ. ಸೊ ಅವಾಗ ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ಭಾರ ಬಿತ್ತು. ಪೂರ್ವ ಮಧ್ಯಭಾಗನ ನಾವು ಈ ರೀತಿ ಬಳಸ್ಕೋಬೇಕು. ಅದೇ ರೀತಿ ನಮಗೆ ದಕ್ಷಿಣದಲ್ಲಿ ಮೆಟ್ಲು ಬಂದಿದೆ ಅಂತ ಇಟ್ಕೊಳ್ಳೋಣ. ದಕ್ಷಿಣದಲ್ಲಿ ಮೆಟ್ಲು ಬಂದವರು ಅಷ್ಟೇ, ಉತ್ತರದಲ್ಲಿ ಡೂಪ್ಲೆಕ್ಸ್ ಮಾಡ್ಬೇಕು ನಾವು. ಉತ್ತರ ಅವಾಗ ವೆಯ್ಟ್ ಕಡಿಮೆ ಆಗ್ಬೇಕು, ಯಾಕಂದ್ರೆ ಇಲ್ಲಿ ಮೆಟ್ಲು ಮಾಡೋದಕ್ಕೆ ನಾವು ಮೋಲ್ಡ್ ಹಾಕಿರಲ್ಲ, ಮೋಲ್ಡ್ ಕಟ್ ಆಗ್ಬಿಟ್ಟಿರುತ್ತೆ. ಅವಾಗ ದಕ್ಷಿಣ ವೆಯ್ಟ್ ಕಡಿಮೆ ಆಗ್ತದೆ. ಆಪೋಸಿಟ್ ಉತ್ತರದಲ್ಲಿ ಮಾಡಿದಾಗ ನಮಗೆ ಅಲ್ಲಿ ಎರಡು ಬ್ಯಾಲೆನ್ಸ್ ಆಗ್ತದೆ. ಇನ್ ಕೆಲವರು ಸರ್ ಇಲ್ಲೂ ಇಲ್ಲ ಇಲ್ಲೂ ಇಲ್ಲ ಜಾಗ ಏನ್ ಮಾಡ್ಬೋದು ಅಂದ್ರೆ ಈಶಾನ್ಯದಲ್ಲಿ ಮಾಡ್ಬೋದು. ಪೂರ್ತಿ ಕಾರ್ನರ್ ಬೇಡ, ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದ್ರೆ ಈಶಾನ್ಯದಲ್ಲಿ ನಾವು ಓಡಾಡ್ಬೇಕು, ಈ ಫ್ಲೋರಲ್ಲೆಲ್ಲ ಈ ತರ ಓಡಾಡ್ಬೇಕಲ್ವಾ, ಒಂದ್ ಸ್ವಲ್ಪ ಬಿಟ್ಟು ಇಲ್ಲಿ ಮಾಡ್ಬೋದು. ಇನ್ನು ಕೆಲವ್ರು ಕೇಳ್ತೀರಾ, ಸರ್ ನಮ್ಮ ಹತ್ರ ಅಷ್ಟು ಜಾಗ ಇಲ್ಲ ಏನ್ ಮಾಡೋದು ಅಂತ. ಈಗ ಇಲ್ಲಿ ನೀವು ಒಂದು 8 ಅಡಿಗೆ 12 ಅಡಿ ಕಟ್ ಮಾಡಿರ್ತೀರಾ, ಇಲ್ಲಿ 8 ಅಡಿಗೆ 12 ಅಡಿ ಕಟ್ ಮಾಡಬೇಕು. ಇದು ತುಂಬಾ ಎನರ್ಜಿ. ಅದು ಬಿಟ್ಟು ನೀವು ಸರ್ ಇದು ಸ್ವಲ್ಪ ಕಡಿಮೆ ಮಾಡ್ಬೋದು. ಕೆಲವ್ರು ಹೇಳ್ತಾರೆ ಸರ್ 2 ಅಡಿಗೆ 2 ಅಡಿ 1 ಅಡಿ ಅಂತ. ನೀವು ಎಷ್ಟು ಕಟ್ ಮಾಡ್ತೀರಾ ಅಷ್ಟು ವೆಯ್ಟ್ ಬ್ಯಾಲೆನ್ಸ್ ಆಗ್ತಾ ಇರ್ತದೆ. ನೆಗೆಟಿವ್ ಎನರ್ಜಿ ಪೂರ್ತಿ ಕಡಿಮೆ ಆಗ್ಬೇಕಂದ್ರೆ ಈ ಸೇಮ್ ಮ್ಯಾಚ್ ಮಾಡಬೇಕು. ಜಾಗ ಇಲ್ಲ ಅಂದವರು ಕಡಿಮೆ ಮಾಡಿದಾಗ ಆ ಎನರ್ಜಿ ಕಡಿಮೆ ಆಗ್ತದೆ ಹೊರತು ಪೂರ್ತಿ ನಿಮಗೆ ಅದು ದೋಷ ಹೋಗೋದಿಲ್ಲ. ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಇದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ, ಇಲ್ಲಿ ಮೆಟ್ಲು ತಗೊಂಡ್ಬಿಡ್ತಾರೆ, ಇಲ್ಲಿ ಡೂಪ್ಲೆಕ್ಸ್ ಮಾಡ್ಬಿಡ್ತಾರೆ. ನೋಡಿ, ಈಶಾನ್ಯಕ್ಕಿಂತ ವಾಯುವ್ಯ ಇದು ತುಂಬಾ ಡೇಂಜರ್. ವಾಯುವ್ಯದಲ್ಲಿ ನೀವು ಡೂಪ್ಲೆಕ್ಸ್ ಮಾಡೋದು ನೀವು ಮಾಡ್ತೀರಾ, ಇದು ಪೂರ್ತಿ ಮಾಡಬೇಕು. ಯಾವುದೋ ಉತ್ತರ ಪೂರ್ತಿ ಮಾಡಿದ್ರೆ ಓಕೆ, ಅದು ಬಿಟ್ಬಿಟ್ಟು ತುಂಬಾ ಜನ ಮಾಡ್ತೀರಾ ವಾಯುವ್ಯದಲ್ಲಿ ಮಾತ್ರ ಡೂಪ್ಲೆಕ್ಸ್ ಮಾಡ್ತೀರಾ, ಇಲ್ಲಿ ಮೋಲ್ಡ್ ಬರ್ತದೆ. ಅವಾಗ ಏನಾಗುತ್ತೆ, ಈಶಾನ್ಯಕ್ಕಿಂತ ವಾಯುವ್ಯ ವೆಯ್ಟ್ ಕಡಿಮೆ ಆಯ್ತು, ವಾಯುವ್ಯದಲ್ಲಿ ಓಲ್ ಆಯ್ತು. ಇದೆಲ್ಲ ಮಾಡಬಾರ್ದು. ನೀವು ಡೂಪ್ಲೆಕ್ಸ್ ಮಾಡ್ಬೇಕಾದ್ರೆ ಪ್ಲಾನ್ ಮಾಡಿಸಿದಾದ್ಮೇಲೆ ಫಸ್ಟ್ ವಾಸ್ತುವ್ರತಕ್ಕೆ ಹೋಗ್ಬೇಕು, ಕುತ್ಕೊಂಡು ಅವ್ರ ಹತ್ರ ಚರ್ಚೆ ಮಾಡಬೇಕು. ನಿಮ್ಮ ತಲೆಯಲ್ಲಿ ಏನಿದೆಯೋ ಅವ್ರಿಗೆ ಕೊಡಿ, ಅವ್ರ ಹತ್ರ ಏನಿದೆಯೋ ನೀವು ತಗೊಳ್ಳಿ. ಎಲ್ಲ ಕುತ್ಕೊಂಡು ಮಾತಾಡಿದ್ರೆ ಜ್ಞಾನನ ಹಂಚ್ದಂಗೆ ಆಗುತ್ತೆ. ಇಂಜಿನಿಯರ್ನು ಕುತ್ಕೊಬೇಕು, ವಾಸ್ತವರು ಕುತ್ಕೊಬೇಕು, ಮನೆಯವರು ಕುತ್ಕೊಬೇಕು, ಮನೆ ಯಜಮಾನ, ಯಾಕಂದ್ರೆ ಅವ್ರಿಗೆ ಆಸೆ ಇರುತ್ತೆ ನನ್ನ ಮನೆ ಇದೇ ತರ ಬರಬೇಕು ಅಂತ. ಈ 4 ಜನ ಕುತ್ಕೊಂಡು ಒಂದು ಅರ್ಧ ದಿನ ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ನಿಮಗೆ ಪ್ಲಾನ್ ರೆಡಿ ಆಗೋದು. ಎಲ್ಲೋ 5 ನಿಮಿಷಕ್ಕೆ ಫೋನಲ್ಲಿ ಕೇಳಿದ್ರೆ ಇದೆಲ್ಲ ಇಷ್ಟು ಮಾತಾಡೋಕ್ಕಾಗಲ್ಲ, ಇದು ತುಂಬಾ ದೊಡ್ಡ ಸಬ್ಜೆಕ್ಟು. ನಾವು ತಿಳ್ಕೊಂಡಿರೋದು ಎಲ್ಲೋ ಒಂದು ಸ್ವಲ್ಪನೇ ಇದು, ಆದರೆ ಇದು ಸಮುದ್ರ ಇದ್ದಂಗಿದೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಒಂದು ಒಳ್ಳೆ ರೂಪ ಬರುತ್ತೆ. ಆವಾಗ ನಿಮಗೆ ಅದನ್ನ ಮನೆಗೆ ಬಳಸ್ಕೊಂಡಾಗ ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಚೆನ್ನಾಗಿರ್ತಾರೆ. ನಾನು ಎಲ್ಲರಿಗೂ ಹೇಳೋದು ಇಷ್ಟೇ, ನಾವು ಚೆನ್ನಾಗಿದ್ದಂಗೆ ನಮ್ಮ ಮಕ್ಳಿಗೆ ಒಂದು ಒಳ್ಳೆ ಮನೆ ಮಾಡಿಕೊಟ್ಬಿಟ್ಟು ಹೋಗ್ಬಿಟ್ರೆ ಅವ್ರು ಚೆನ್ನಾಗಿರ್ತಾರೆ. ನಾವು ಗೊತ್ತಿಲ್ಲ, ನಾವು ಏನೋ ಇರೋಷ್ಟು ದಿನ ಎಂಜಾಯ್ ಮಾಡ್ಕೊಂಡು ಹೋದಾಗ ಅವ್ರ ದಿಕ್ಕಾಪಾಲು ಹಾಕೋಗ್ತಾರೆ. ಹಾಗಾಗಿ ನೀವು ಇರೋವಾಗಲೇ ಒಂದು ಒಳ್ಳೆ ಮನೆ ಮಾಡಿ ಮಕ್ಕಳಿಗೆ ಬಿಟ್ಟು ಹೋಗ್ಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಒಂದು ಲೈಕ್ ಬಟನ್ ಕೊಡಿ. ನಿಮ್ಗೆ ಬೇರೆ ಯಾವ ರೀತಿ ಆದರೂ ನಿಮಗೆ ವಿಡಿಯೋ ಬೇಕಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ದಿನಗಳಲ್ಲಿ ಮಾಡೋ ಪ್ರಯತ್ನ ಮಾಡ್ತೀನಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಬಂದು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.